ಕ್ಲಬ್‌ನಲ್ಲಿ ಪೋಲಿಸ್ ಅಧಿಕಾರಿಗಳಿಂದ ದುರ್ವರ್ತನೆ ಆರೋಪ, ಇಬ್ಬರು ಇನ್ಸ್ಪೆಕ್ಟರ್, ಒಬ್ಬ ಸಬ್ ಇನ್ಸ್ಪೆಕ್ಟರ್ ಅಮಾನತು. ಅಮಾನತು ಮಾಡಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜೀತಾ ಆದೇಶ. Belur circle inspector Subrahmanya, Halebidu circle inspector Jayaram, Belur sub inspector Praveen ಅಮಾನತಾದವರು. September ಮೂರರಂದು ಬೇಲೂರಿನ ಪ್ಲಾಂಟರ್ಸ್ ಕ್ಲಬ್‌ನಲ್ಲಿ ಪಾರ್ಟಿ ಮಾಡಿದ್ದ ಮೂವರು ಪೊಲೀಸ್ ಅಧಿಕಾರಿಗಳು. ಪಾರ್ಟಿ ಊಟದ ನಂತರ ಕ್ಲಬ್ನ ಸಿಬ್ಬಂದಿಗಳ ಜೊತೆ ದರ್ಪ ತೋರಿ ಬೆದರಿಕೆ ಆರೋಪ. ಆರೋಪ ಕೇಳಿಬಂದ ಕೂಡಲೇ ಪರಿಶೀಲನೆ ನಡೆಸಿ ಶಿಸ್ತು ಕ್ರಮ ಜರುಗಿಸಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜೀತಾ. ಮೂವರು ಪೊಲೀಸ್ ಅಧಿಕಾರಿಗಳ ದುರ್ವರ್ತನೆ ವಿಡಿಯೋ ಸಿಸಿಟಿವಿಯಲ್ಲಿ ಸೆರೆ. ಬೇಲೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ.
ಎಲ್ಲ
ನೀನು ವಾಯ್ಸ್ ಕಮ್ಮಿ, ವಾಯ್ಸ್ ಕಮ್ಮಿ.
ಏ ಬೇಡಮ್ಮ, ಬೇಡ.
ನೋಡೋಣ, ಅರ್ಜೆಂಟ್ ಇದೆ. ಅವ್ನು ಬಿಲ್ ತರ್ತಾನೆ, ನಾವು ಕಾಯ್ಕೊಂಡಿದ್ದೀವಿ. ಸುಮ್ಮನೆ ಹೋಗೋದ ನಾವು? ಇದ್ದಾಗೆಲ್ಲ ಒಂದು ಸಿಂಗಲ್ ಏನಿದ್ರು ಉಳ್ದ ಬಿಲ್ ಪೇ ಮಾಡೋದು ನಾವು. ಬಿಲ್ ತರಲಿ ಅಂತ ಕಾಯ್ಕೊಂಡಿದ್ದೀವಿ
ಬಿಲ್ಲು ಅಂತ ನೀನು ನೀನು ಬೆಂಗಳೂರು ಭಾಷೆ ಬಿಲ್ ಕೊಟ್ಟೆ ಬರ್ತಾರೆ.
ಗುರು. ನಾವು ತಿಕ್ಲತ್ಕೊಂಡು ಕುಡಿಯಕ್ಕೆ ಹೋಗೋದು. ನಮ್ದು ಯಾವ ಊರಾರ ಇರಲಿ, ನಮ್ಮ ಕೆಲಸ ಏನು? ತಿಂದಾದ್ಮೇಲೆ ಕುಡಿದ್ಮೇಲೆ ನಮ್ಮ ಕೆಲಸ ಮುಗಿಸೋದು. ಇನ್ನೊಬ್ರು ಎಂಜಲ್ ಬದುಕಬಾರ್ದು.
ನಾವೇ ಒಂದು ಲಕ್ಷ
ಅವ್ನು ಅವನ ಹತ್ರ
ಎಲ್ಲೂ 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 ಸುಬ್ಬಣ್ಣ
ನಮ್ಗೇನು ಒಂದು ಆನರ್ ಮಾಡು ಅಂತ ಹೇಳ್ತೀವಿ, ಒಂಚೂರು ಬೇಗ ತರಲಿ.
ಚೆನ್ನಾಗಿ ಕೊಡ್ಬೇಕು.
ನಾವು ಕೇಳಿದಾಗ ಬಡ ಬಡ ಅಂತ ಓಡ್ಬಾರ್ದು. ಅದು ಬಿಟ್ಬಿಟ್ಟು ಕಾಟಾಡ್ ಥರ ಆದ್ರೆ
ನಮಗೆ ವಿತ್ ರೆಸ್ಪೆಕ್ಟ್ ಕೊಡೋದಿಲ್ಲ.
ಈಗ ಅವ್ನಿಗೆ ಒಂದು ಹತ್ತು ಹದಿನೈದು ಸಾವಿರ ಬಿಲ್ ಪೇ, ಏಳು ಸಾವಿರ ಹೇಳೋಣ, ಏಳು ಸಾವಿರ ಅಂತ ಹೇಳಿ. ಇನ್ನೂ ಹಳೆ ಬಿಲ್ ತಗೊಂಬ. ಹಳೆ ಬಿಲ್ಲು ನಾನು ಮೀಟರ್ ಬರ್ಸ್ಕೊತೀನಿ, ಒಂದೇ ಒಂದು ಚಿಲುಕ್ ಗ್ಲಾಸ್ ಬಿಟ್ಟಿಲ್ಲ. ಹಳೆ ಬಿಲ್ನ ಬಿಟ್ಟಿಲ್ಲ ಅಂತ ಅಂದ್ರೆ ಅವ್ನು ಅರ್ಥ ಮಾಡ್ಕೋಬೇಕು, ಓಡೋದು ಅವನು. ಅವನಿಗೆ ಕಾಮನ್ ಸೆನ್ಸ್ ಇಲ್ಲ. ಇವನು ಬಂದ್ರೆ ಬಿಲ್ ಹೆಂಗೆ ಪೇ ಮಾಡ್ತಾನೆ ಅಂತೇಳಿ ಗೊತ್ತೇ ಇಲ್ಲ ಅವನಿಗೆ. ಈಗ ಬರ್ತಾನೆ ನೋಡ್ಕೊ, ಇವತ್ತಿನ ಬಿಲ್ ಅಷ್ಟೇ ಹೇಳ್ತಾನೆ. ಹಳೆ ಬಿಲ್ಲು ಅಂತ ಅಂದ್ರೆ ಈ ತಿಂಗಳದ್ದು ನಾವು ಚೀಟಿ ಕೊಡಬೇಕು. ಕೆಲವ್ರನ್ನ ಕಳ್ಸಿರ್ತೀವಿ ಇಲ್ಲಿ ಕೆಲವು ಟೈಮಲ್ಲಿ ಯಾರು ಬರ್ತಾರ, ಅದು ಚೀಟಿ ಕೊಡಬೇಕು. ಆ ಬಿಲ್ ಅಲ್ಲ, ನಾನು ಬಂದು ತಿಂದೋಗಿರೋದನ್ನ ಒಂದು ಬಿಲ್ ಅವ್ನು ತಂದು ಕೊಡ್ತೀನಿ, ಒಂದೇ ಒಂದು ಬಿಲ್ ತಂದು ಕೊಡ್ತೀನಿ, ನನಗೆ ಗೊತ್ತಿಲ್ಲ.
ಏ ಶಶಿ ಹೇಳಪ್ಪ.
ಎಷ್ಟಿದೆಯಾ?
ಅಷ್ಟೇ ಸರ್, ಏಳು ಸಾವಿರದ ಆರುನೂರು.
ಎಷ್ಟು ಹಳೆ ಬಿಲ್ ಇಲ್ವಂತ?
ಹಳೆ ಬಿಲ್ಲು
ನಿಮ್ದು ಇಲ್ವಂತ? ಎಲ್ಲಿ ಕ್ಯೂ ಆರ್ ಕೋಡ್ ಎಲ್ಲಿ ತಗೋಬಾ. ನೀನು ನೀನು ಲಾಬಿನೂ ಮಾಡಬೇಡ. You are my friend, your manager also my friend. ಅಧ್ಯಕ್ಷ ಹೇಳ್ದ ಅಂತೇಳಿ ಆಟ ಆಡ್ಕೊಂಡ್ರ ಅಷ್ಟು ಮರ್ಯಾದೆ ಎಲ್ಲ ಬೇಕಾಗಿಲ್ಲ ಅವನಿಗೆ. ಅವ್ನು ಹೇಳೋದು, ಅವನ ಮರ್ಯಾದೆ ಎಷ್ಟು ಉಳ್ಕೋಬೇಕು ಅಷ್ಟು ಹೇಳೋದು.
ಯಾರು?
ಟೋಟಲ್ ಆರುನೂರ ಆರುನೂರ ಅರವತ್ತು.
ಹೇಳಿ ಸರಿ ಇದೆಯಾ?
ನೀನು ಕೊಡ್ತೀನಿ ಸುಮ್ಮನೆ ನೀನು ಸುಮ್ಮನೆ.
ನೀನು ಸುಮ್ಮನೆ.
ಟೈಟ್ ಆಯ್ತು.
ಅದು ಸ್ನೇಹಿತರೇ ಕಾಣುತ್ತೆ. ಬೋಲ್ಟು ನಿನ್ನ ಫ್ಲಾಟ್
ಆಯ್ತಾ? ಬರ್ಬೇಕಾ?
ನೀನು ಇಟ್ಕೋ, ಯಾವ ಬೋಲ್ಟ್ ಹೋಗು ಐತೆ. ನೀನು ನಿನ್ನ ಮ್ಯಾನೇಜರ್ ಬಂದಿಲ್ಲ, ಅವನಿಗೂ ಐತೆ. ಇನ್ನೇನೋ ಉಳಿದಿದೆಯಾ?
ಇನ್ನೇನು?